ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಡಾಕ್ಟರ್ ರಾಜ್ಕುಮಾರ್ ನಟಿಸಿರುವ ಪ್ರತಿ ಚಿತ್ರಗಳು ಸಮಾಜಕ್ಕೆ ಸಂದೇಶವನ್ನು ನೀಡುತ್ತದೆ ಎಂದು ಸುಪ್ರಸಿದ್ಧ ಸಾಹಿತಿ ಬನ್ನೂರು ಕೆ ರಾಜು ಅವರಿಂದ ಹೇಳಿಕೆ. ಕೃಷ್ಣಮೂರ್ತಿಪುರಂನಲ್ಲಿರುವ ನಮನ ಕಲಾಮಂಟಪದಲ್ಲಿ ಶ್ರೀ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ದಿನಾಚರಣೆಯ ಪ್ರಯುಕ್ತ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕನ್ನಡ ಚಿತ್ರರಂಗ ಕಂಡ ಅದ್ಭುತ ಕಲಾವಿದರಾಗಿದ್ದು, ನಾಟಕ, ಪೌರಾಣಿಕ ಸೇರಿದಂತೆ ವೃತ್ತಿ ರಂಗಭೂಮಿಯಲ್ಲೂ ಎಲ್ಲ ಪ್ರಕಾರಗಳ ಚಲನಚಿತ್ರದಲ್ಲಿ ಅಭಿನಯಿಸಿ ಯಶಸ್ವಿಯಾದವರು. ಅವರು ನಟಿಸಿರುವ ಚಿತ್ರಗಳು ಉತ್ತಮ ಸಂದೇಶವನ್ನು ನೀಡಿದೆ. ಅಲ್ಲದೆ ಡಾಕ್ಟರ್ ರಾಜ್ಕುಮಾರ್ ಅವರ ಕುರಿತಂತೆ ಸಾಹಿತಿ ಬನ್ನೂರು ಕೆ ರಾಜು ಅವರು ಬರೆದ ಪುಸ್ತಕದ ಬಗ್ಗೆ ಅವರು ವಿವರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷ ಬಸವರಾಜೇಂದ್ರ ಸ್ವಾಮಿ, ಸಮಾಜ ಸೇವಕ K Raghuram Vajpayee, lion Suresh Gold, Rajashekhar Kadamba, Padmashri, ಜೈನ ಮಹಿಳಾ ಸಮಾಜದ ಅಧ್ಯಕ್ಷೆ ಲತಾ ಸುದರ್ಶನ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಬಲ್ಲವರು. ಅದಕ್ಕೆ ಅರ್ಥಪೂರ್ಣವಾಗಿ ಅವ್ರಿಗೆ.
ಇನ್ನೂ ಸ್ವಲ್ಪ ಚಿಕ್ಕವರಾಗಿದ್ರು, ಎಲ್ಲ ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿದ್ರು. ಅವಾಗ ಒನ್ ಅವರ್ ಅವ್ರ ಜೊತೆಲಿದ್ದಾಗ ಅದು ನೆನಪು ತುಂಬ ಇವಾಗ್ಲೂ ಅದು ಕಣ್ಣಿಗೆ ಕಸ್ದಂಗೆ ಇದೆ, ಭಾರಿ ಖುಷಿ ಆಯ್ತದೆ. ಇವತ್ತು ಅವ್ರದ್ದು ಬರ್ತಡೇ, ಹುಟ್ಟಿದ್ದಬ್ಬ ಅವ್ರದ್ದು. ಅವ್ರ ಆಶೀರ್ವಾದ ನಮ್ಗೆಲ್ಲರಿಗೂ ಇರಲಿ ಅಂತ ನಾನು ಕೇಳ್ಕೊತೀನಿ.
ಅವರ ಒಡನಾಟದಲ್ಲಿ ಈಗ ನಮ್ಮ ಕದಂಬ ಅವ್ರು ಹೇಳಿದಾಗೆ ಅಷ್ಟಲ್ಲಿದ್ರು ಸ್ವಲ್ಪ ಮಟ್ಟಿನ ಒಡನಾಟ. ನಾವೆಲ್ಲ ಕಾಲೇಜ್ ವಿದ್ಯಾರ್ಥಿಗಳಾಗಿದ್ದಾಗ ಸುಜಾತ ಹೋಟ್ಲಲ್ಲಿ ಉಳ್ಕೋತಾ ಇದ್ರು. ಆ ಸುಜಾತ ಹೋಟ್ಲು ಅವ್ರಿಗೂ ನಮ್ಮ ತಂದೆಯವ್ರಿಗೂ ಸ್ವಲ್ಪ ಏನೋ ಒಂದು ಬಾಂಧವ್ಯ ಇತ್ತು. ಹಾಗೆ ಅಣ್ಣವ್ರು ಬಂತು ಅಂದ್ರೆ ನನಗೆ ಮೆಸೇಜ್ ಬಂದ್ಬಿಡೋದು, ಅಣ್ಣವ್ರು ಬಂದಿದ್ದಾರೆ ಬಾ ಅಂತ ನನ್ನನ್ನು ಕರೆಯೋರು. ನಾನು ಸುಜಾತ ಹೋಟ್ಲಿಗೆ ಹೋಗಿ ಅವರು ಒಂದು ರೂಮಲ್ಲಿ, ಒಂದು ಪರ್ಟಿಕ್ಯುಲರ್ ರೂಮ್, ಈಗಲೂ ಅದನ್ನು ಹಾಗೆ ಇಟ್ಟಿದ್ದಾರಂತೆ, ಬೇರೆ ಯಾರಿಗೂ ಕೊಡೋಲ್ವಂತೆ. ಇದು ರಾಜ್ಕುಮಾರ್ ಅವರು ಉಳ್ಕೊಳ್ತಿದ್ದಂತಹ ಕೊಠಡಿ ಅಂತ ಈಗಲೂ ಸುಜಾತ ಹೋಟ್ಲ್ ಹೆಸರೇನೋ ಚೇಂಜ್ ಆಗಿದೆ, ಆ ಕೊಠಡಿನ ಹಾಗೆ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ ಇಲ್ಲಿ ನಮ್ಮ ಮೈಸೂರಿನಲ್ಲಿ. ಹಾಗೆ ಅಲ್ಲಿ ಹೋಗಿ ತುಂಬಾ ಪ್ರೀತಿಯಿಂದ ಮಾತಾಡ್ಸೋರು. ನಾವೆಲ್ಲ ಕಾಲೇಜ್ ವಿದ್ಯಾರ್ಥಿಗಳು, ಹೇಗೆ ನಡೀತಿದೆ ಏನು ಎಲ್ಲ ವಿಚಾರಿಸೋರು, ಬಹಳ ಪ್ರೀತಿಯಿಂದ ವಿಚಾರಿಸೋರು. ಇಡ್ಲಿ ಜಾಮೂನು ಎಲ್ಲ ತಿನ್ಸೋರು ನಮ್ಗೆ. ಸರಿ, ಅಲ್ಲಿಂದ ಡಾಕ್ಟರ್ ಮರಿಸ್ವಾಮಿ ಅಂತ ಈ ಶಾರದಾ ಥಿಯೇಟರ್ ಹತ್ರ ಮನೆ, ಎಲ್ಲ ಅವ್ರ ಮನೆಗೂ ಹೋಗ್ತಾ ಇದ್ವಿ ನಾವು. ಆ, ಆಗ ಅವರು ಊಟದ ಇನ್ನೇನು ಊಟಕ್ಕೆ ಹೋಗ್ಬೇಕು, ಅದು ನಾವು ಸಸ್ಯಾಹಾರಿಗಳಾದ್ರಿಂದ ಹಾಲು ಹಣ್ಣು ನಮ್ಗೆ ಕೊಡದೆ ಕಳಿಸ್ತಿರ್ಲಿಲ್ಲ ಅಶ್ವಥ್ ಅವ್ರಿಗೆ ನನಗೆ. ನಾವೆಲ್ಲ ಆ ಹಣ್ಣು ಹಾಲು ತಗೊಂಡು ಪಾಪ ಗೇಟ್ ತನಕ ಬಂದು ನಮ್ಮನ್ನು ಕಳಿಸೋರು ಅಶ್ವಥ್ ಅವ್ರನ್ನ. ಅಶ್ವಥ್ ಅವ್ರ ಜೊತೆ ನಾನು ಇರ್ತಾ ಇದ್ದೆ ಒಮ್ಮೊಮ್ಮೆ ಕಳಿಸೋರು. ಅದು ಡಾಕ್ಟರ್ ಮರಿಸ್ವಾಮಿ ಅಂತ ಹೇಳಿ ಈಗ ಸದಾನಂದ ಅಂತ ಅವ್ರ ಮಗ ಅಲ್ಲಿದ್ದಾರೆ. ಆ, ತುಂಬಾ ಅವ್ರಿಗೆ ಒಂದು ಕೌಟುಂಬಿಕ ಆ, ಒಂದು ಬಾಂಧವ್ಯ ಇತ್ತು.
ಕಾಣೋದಕ್ಕಾಗೋದಿಲ್ಲ.
ಮತ್ತೆ ಅಷ್ಟೇ ಅಲ್ಲ, ಅವರ ಅಭಿನಯದಲ್ಲಿ ಇದ್ದಂಥ ಆ ಎಕ್ಸ್ಪ್ರೆಷನ್ ಅಂತ ನಾವು ಏನು ಹೇಳ್ತೀವಿ ಅದಿರ್ಬೋದು, ಆಂಗಿಕಾಗಿ ಅಭಿನಯ ಇರ್ಬೋದು, ಇವೆಲ್ಲ ಖಂಡಿತ ಈಗಿನ ನಟರಲ್ಲಿ ನಾವು ಕಾಣೋದಕ್ಕಾಗಲ್ಲ. ಅಷ್ಟೇ ಅಲ್ಲ, ರಾಜ್ಕುಮಾರ್ ಅವರ ಏನು ಹಿಂದೆ ಅವರು ಪೌರಾಣಿಕ ಚಾರಿತ್ರಿಕ ನಾಟಕಗಳಲ್ಲಿ ಮಾಡ್ತಾಯಿದ್ರು, ಅವಾಗೆಲ್ಲ ಈಗಿನ ಥರ ಸಣ್ಣ ಸಣ್ಣ ಬಿಟ್ಟು ತಗೊಂಡು ನಾವು ಎಡಿಟಿಂಗ್ನಲ್ಲಿ ಜೋಡಿಸ್ಕೊಂಡು ತೋರಿಸೋ ಈ ಏನಿರಲಿಲ್ಲ. ದೊಡ್ಡ ದೊಡ್ಡ ಮಾತುಗಳಿದ್ರೂ ಒಂದೇ ಟೇಕ್ನಲ್ಲಿ ಮಾಡ್ತಾ ಇದ್ದಂಥ ವ್ಯಕ್ತಿತ್ವ ರಾಜ್ಕುಮಾರ್ ಅವರು. ಆವಾಗ ಅಂಥ ಒಂದು ಗಳಲ್ಲಿ ನಾವು ಏನು ಹೇಗೆ ಅಭ್ಯಾಸ ಮಾಡಿ ನಾವು ಸಿನಿಮಾ ಮುಂದೆ ಅವರ ಕ್ಯಾಮ್ರಾ ಮುಂದೆ ಅಭಿನಯಿಸ್ತಾ ಇದ್ರಲ್ಲ, ಅದು ನಿಜವಾಗ್ಲೂ ಈಗಿನ ನಟರಲ್ಲಿ ಸಾಧ್ಯವೇ ಆಗಲ್ಲ. ಒಂದೊಂದು ಲೆಂತ್ ಡೈಲಾಗ್ಗಳು ಅವರ ಒಂದು ಯಾವುದೋ ಒಂದು ಮಯೂರ ಇರ್ಬೋದು, ಅಥವಾ ಈ ಇದು ಇನ್ನೊಂದು ಹಿರಣ್ಯಕಶಿಪು ಪಾತ್ರ ಮಾಡಿದ್ರಲ್ಲ ಅದಿರ್ಬೋದು, ಭಕ್ತ ಪ್ರಹ್ಲಾದ ಇರ್ಬೋದು, ರಣಧೀರ್ ಕಂಠೀರವ ಇರ್ಬೋದು, ಇಂಥ ಮಂತ್ರಾಲಯ ಮಹಾತ್ಮೆ ಇರ್ಬೋದು, ಇದರಲ್ಲೆಲ್ಲ ಅವರದ್ದು ಏನು ಲೆಂತಿ ಡೈಲಾಗ್ಗಳು ಬರ್ತಾ ಇತ್ತು ಅದನ್ನೆಲ್ಲ ಸ್ಪಷ್ಟವಾಗಿ ಮಾತಾಡಿ ಒಂದೇ ಒಂದು ಒಂದು ಟೇಕ್ನಲ್ಲಿ ಅವರು ಮಾಡ್ತಾ ಇದ್ದಂಥ ವ್ಯಕ್ತಿಯವರು. ಅವರು ನಮ್ಮನ್ನು ರಾಜ್ಕುಮಾರ್ ಎಲ್ಲೋ ಇದ್ದಾರೆ ಅನ್ನಿಸುತ್ತೆ. ಅದು ಅಲ್ಲದೆ ಇಡೀ ಭಾರತದಲ್ಲಿ, ಇಡೀ ವಿಶ್ವದಲ್ಲೇ ಅಂತ ಹೇಳ್ಬೋದು, ಅವರು ಮಾಡಿದಂಥ ಪಾತ್ರಗಳೇ ಇಲ್ಲ. ಅವರ ಏನು ಅವರು ಎಲ್ಲ ವಿಧವಾದ ಪಾತ್ರಗಳನ್ನ ಅಭಿನಯಿಸಿದ್ದಾರೆ.
ಅಭಿನಂದನಾ ಸಮಾರಂಭ ಇಟ್ಟಿದ್ರು. ಅವ್ರು ವ್ಯವಸ್ಥೆ ಮಾಡಿಕೊಟ್ರು, ಅಲ್ಲಿ ಬನ್ನಿ ಅಂತ ಯಾರಿಗೂ ಹೇಳೋದಿಲ್ಲ. ಅವತ್ತು ಹೋದೆ ನಾನು. ಬಹುಶಃ ಅಲ್ಲಿ ಹೋದಾಗ ಏನು ಜನ, ನಿಮಗೆಲ್ಲ ಗೊತ್ತಿದೆ ರಾಜ್ಕುಮಾರ್ಗೆ ಹೇಗೆ ಜನ ಸೇರ್ತಾ ಇದ್ರು ಅಂತ. ಬ್ಯಾರಿಕೇಡ್ ಹಾಕಿದ್ದಾರೆ. ನಾನು ಹೋಗಿ ಹೇಳ್ತಾ ಇದ್ದೀನಿ, ಸಾರ್ ನಾನು ಇಂಥವನು ಬನ್ನೂರು ರಾಜು ಅಂತ, ನಂದು ಪುಸ್ತಕ ಬಿಡುಗಡೆ, ದಯವಿಟ್ಟು ಬಿಡಿ ಅಂತ. ಏಯ್ ಯಾರೇ ದೊಡ್ಡ ದೊಡ್ಡ ಮನುಷ್ಯರೆಲ್ಲ ಹೆಸರು ಹೇಳ್ತೀಯ ನೀನು, ದೊಡ್ಡ ಧೈರ್ಯ ಅಂದ್ಬಿಟ್ಟು ನನ್ನನ್ನು ಎರಡು ಮೂರು ಸಲ ತಳ್ಬಿಟ್ರು. ಕೊನೆಗೆ ಅಲ್ಲಿ ಕೂಗ್ತಾ ಇದ್ರು ಮೈಕ್ನಲ್ಲಿ, ಈಗ ಬನ್ನೂರು ರಾಜು ಅವರ ಕನ್ನಡ ಪುತ್ರ ರಾಜಕುಮಾರ ಪುಸ್ತಕ ಬಿಡುಗಡೆ ಅಂತ ಮೈಕ್ನಲ್ಲಿ ಸಾರ್ತಾ ಇದ್ದಾರೆ. ಪುನಃ ಹೋದೆ ನಾನು ಬ್ಯಾರಿಕೇಡ್ ಹತ್ರ ದಾಟ್ಕೊಂಡು, ಕತ್ತು ಪಟ್ಟಿ ಇಟ್ಕೊಂಡಾರ ಹಿಂದ್ಗಡೆ ಕೊರಡು ಪಟ್ಟಿ ಅಂತಾರಲ್ಲ ಸರ್, ನಾನೇ ಸರ್ ಬನ್ನೂರು ರಾಜು ಅಂದರೆ ಏಟು ಬೀಳ್ತು ನನಗಾಗ. ದೊಡ್ಡ ದೊಡ್ಡ ಮನುಷ್ಯರೆಲ್ಲ ಹೆಸರು ಇಟ್ಟೆ ನೀನು ಒಳಗಡೆ ಹೋಗೋಕೆ ಅಂತ ಹೇಳ್ಬಿಟ್ಟು ಏಟು ಬೀಳ್ತು. ಅದನ್ನು ರಾಜಕುಮಾರ್ ಅವರು ಆ ಎತ್ತರದ ಡಯಾಸ್ನಲ್ಲಿ ಗಮನಿಸಿದ್ರು. ಅಲ್ಲೇ ಇನ್ಸ್ಟ್ರಕ್ಷನ್ ಕೊಡ್ತಾರೆ ಅವರು, ಕರ್ಕೊಬನ್ನಿ ಹುಡುಗನ ಅಂತ. ಆವಾಗ ಪೊಲೀಸರು ಕರ್ಕೊಂಡು ಹೋಗ್ತಾರೆ ನನ್ನ. ಹೋಗ್ತಾ ಹೋಗ್ತಾ ಹೇಳಕ್ಕಿಲ್ವೇನ್ರಿ ಮೊದಲೇ ನೀವು ನಾನು ಇಂಥವನು ಅಂತ, ಇನ್ನೇನ್ರಿ ಹೇಳಿ ನಾನು ಅಂತ. ಆಮೇಲೆ ಕರ್ಕೊಂಡೋಗಿ ಡಯಾಸ್ ಹತ್ತಿರ ರಾಜ್ಕುಮಾರ್ ಅವರು ನನ್ನ ಕನ್ನಡ ಪುತ್ರ ರಾಜಕುಮಾರನ ಮೂರನೇ ಪುಸ್ತಕ ಬಿಡುಗಡೆ ಮಾಡ್ತಾರೆ. ಒಂದು ಪುಸ್ತಕ ಬರೆದೆ, ಕನ್ನಡ ಪುತ್ರ ರಾಜಕುಮಾರ ಅಂತೇಳಿ, ಎಂಬತ್ತ್ಮೂರರಲ್ಲಿ. ನಾನು ಆಗ ಇನ್ನು ಪಿ ಯು ಸಿ ಓದ್ತಾ ಇದ್ದೆ ನಾನು, ಬಹುಶಃ ಒಂದು ಹದಿನೇಳು ಹದಿನೆಂಟು ವರ್ಷ ಹುಡುಗ ಇರ್ಬೋದು. ಅವ್ರ ಕೈನಲ್ಲೇ ಬಿಡುಗಡೆ ಮಾಡಿಸ್ಬೇಕು ಇದನ್ನು ಅಂಥೇಳಿ ಹುಡಿಕೊಂಡು ಹೋದೆ ಬೆಂಗಳೂರಿಗೆ.
ಕಂಡೆ, ಭೇಟಿ ಮಾಡಿದೆ. ಆ ಮನುಷ್ಯ ಹೆಗಲ ಮೇಲೆ ಕೈ ಹಾಕೊಂಡು, ಅವ್ರು ಅವಾಗ ಯಾವಾಗಲೂ ಒಂದು ಮಾತನ್ನು ಸಂಬೋಧನೆ ಮಾಡೋರು ಎಲ್ರಿಗೂ. ಅಪ್ಪಾಜಿ ಅನ್ನೋರು, ಸಣ್ಣವರಾಗಲಿ ದೊಡ್ಡವರಾಗಲಿ ಅವ್ರ ಬಾಯಿನಲ್ಲಿ ಬರ್ತಾ ಇದ್ದಿದ್ದು ಗೌರವ ಸೂಚಕ ಪದ ಏನಪ್ಪಾಜಿ ಅನ್ನೋರು. ನಾನು ಹೇಳಿದೆ, ನನ್ನ ಪುಸ್ತಕ ಕೈ ಕೊಟ್ಟೆ. ನೋಡಿದ್ರು ನನ್ನ ಮೇಲಿಂದ ಕೆಳಗಂಟ. ನೋಡಪ್ಪಾಜಿ, ನನ್ನನ್ನು ಕರ್ಕೊಂಡೋಗಿ ನೀನು ನಿಮ್ಮೂರಿನಲ್ಲಿ ಖಂಡಿತ ಸಮಾರಂಭ ಮಾಡಲಿಕ್ಕಾಗಲ್ಲ, ಅದಕ್ಕೆಲ್ಲ ಭಾಳ ಖರ್ಚಾಗುತ್ತೆ, ಭಾಳ ಶ್ರಮ ಆಗುತ್ತೆ, ನಿನಗೆ ಗೊತ್ತಾಗಲ್ಲ ಅವೆಲ್ಲ, ನೀನು ಚಿಕ್ಕವನು, ಒಂದು ಕೆಲಸ ಮಾಡು, ನನ್ನ ಕೈನಲ್ಲೇ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಆಸೆ ನಿನಗೆ ಇರೋದ್ರಿಂದ ನಂಜನಗೂಡಿಗೆ ಬಂದ್ಬಿಡಿ ನೀನು. ನಟನೆ ಮಾಡ್ತಾಯಿದ್ರು. ಇನ್ನು ಸಿನಿಮಾ ರಂಗದಲ್ಲಿ ನಾನು ಹೇಳ್ದಲ್ಲ ಮೊದಲೇ, ಇನ್ನೂರ ಎಂಟು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ ಅವರು. ಇನ್ನೂರ ಎಂಟು ಚಿತ್ರಗಳು ಕೂಡ ಒಂದೊಂದು ಒಂದೊಂದು ಮುತ್ತುಗಳೇ. ಮತ್ತು ಅವ್ರು ಮಾಡಿದ್ದು, ಅವರು ಕನ್ನಡವನ್ನು ಬಿಟ್ಟರೆ ಬೇರೆ ಯಾವ ಭಾಷೆಗೂ ಅವ್ರು ಹೋಗಿದ್ದರೆ ಇವತ್ತು ಅವ್ರಿಗೆ ಆಸ್ಕರೇ ಬಂದ ಬಂದಿತ್ತು. ಅವರ ಮಟ್ಟಕ್ಕೆ ಇನ್ನೊಬ್ಬ ಕಲಾವಿದ ಇಲ್ಲ, ಯಾವುದೋ ಒಂದೊಂದಕ್ಕಷ್ಟೇ ಅಭಿನಯಿಸ್ತಾ ಇದ್ದಿದ್ದು. ಇವ್ರು ಎಲ್ಲವನ್ನೂ ಮಾಡೋರಲ್ಲ, ಆಸ್ಕರು ಅವರ ಪಾದಕ್ಕೆ ಬಂದು ಬಿದ್ದೋಗೋದು. ಅವ್ರು ಹೋಗಲಿಲ್ಲ, ಕನ್ನಡವನ್ನು ಬಿಟ್ಟರೆ ಯಾವ ಇದಕ್ಕೂ ಹೋಗಲ್ಲಂತೆ ಅಂತ ಅಪ್ಪಟ ಕನ್ನಡ. ಕನ್ನಡ ಕನ್ನಡ ಅಂದ್ರೆ ರಾಜ್ಕುಮಾರ್, ರಾಜ್ಕುಮಾರ್ ಅಂದ್ರೆ ಕನ್ನಡ. ಅಷ್ಟರ ಮಟ್ಟಿಗೆ ಕನ್ನಡದ ಕರುಳಲ್ಲಿ ಬೆರೆತು ಹೋಗಿದಂತಹ ಮಹಾನ್ ಕಲಾವಿದ ಅವರು.